ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಬದನೆಕಾಯಿ ಬರ್ತಾ ಮಾಡೀವ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ ಈಗ ಬದನೆಕಾಯಿ ಬರ್ತಾ ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ನಾವು ಇಲ್ಲಿ ಒಂದು ಬದನೆಕಾಯಿ ತೊಗೊಂಡೇವ್ರಿ ದಪ್ಪಂದು. ಇದಕ್ಕೆ ನೋಡ್ರಿ, ಈಗ ಎಣ್ಣೆ ಹಚ್ಚಾತದೀವು. ಈ ರೀತಿ ಒಂದು ಸ್ವಲ್ಪ ತುಂಬ ಎಲ್ಲ ತೆಗೆದ ಹಚ್ಬೇಕ್ರಿ. ನೋಡ್ರಿ, ಈಗ ಇಲ್ಲೇ ಗಾಂಧಿ ಎಣ್ಣೆ ಹಚ್ಚಾಕತ್ತೀವಿ ನೋಡ್ರಿ. ಈ ರೀತಿ ಎಣ್ಣೆ ಹಚ್ಚೋದ್ರಿಂದ ಚಲೋ ಸುಟ್ಟು ಬರ್ತೈತ್ರಿ ಅದು ಮ್ಯಾಗಿನ ಸೊಟ್ಟಿ. ಇಲ್ಲಿ ನೋಡ್ರಿ, ಒಂದು ಸ್ಟೀಲಿನ ಬುಟ್ಟಿ ಒಳಗೆ ಇಡ್ಲಿ ಹಾಕಿ ಕಿಚ್ಚು ಮಾಡ್ಕೊಂಡೀವ್ರಿ ನಾವು. ನೋಡ್ರಿ, ಈಗ ಅದ ಕಿಚ್ಚನ್ಯಾಗನ ಸುಡ್ತೀವಿ ನೋಡ್ರಿ ಇದನ್ನ. ಆಗಿನ ಮಂದೆಲ್ಲ ಇತ್ತಾಗ ರೊಟ್ಟಿ ಮಾಡೋದು ಆಕಿತ್ತು, ಇತ್ತಾಗ ಮುಂದೆ ಒಂದು ಈಟ್ ಕಿಚ್ಚ ಸರಿಸಿ ಕಿಚನ್ಯಾಗ ಹಿಂಗೇನ್ರ ಸುಟ್ಟು ಮಾಡೋದಿತ್ತಂದ್ರ ಹಸಿ ಟೊಮೆಟೊ ಆಗಲಿ ಬದ್ನಿಕಾಯಿ ಆಗಲಿ ಹಿಂಗೆ ಕಿಚ್ಚ ಸರಿಸಿ ಮುಚ್ಚಿ ಬಿಡ್ತಿದ್ರು. ಇತ್ತಾಗ ರೊಟ್ಟಿನೂ ಆಕ್ಕಿತ್ತು, ಇತ್ತಾಗ ಅದ ಬೇಂದಂಗ ಆದ ಗುಪ್ಲೆ ಸೊಟ್ಟಿ ಉಚ್ಚೆ ಚಟ್ನಿನೂ ಮಾಡಿ ಬಿಡ್ತಿದ್ರಿ. ಹಂಗ ಈ ರೀತಿ ನಾವು ಕಿಚ್ಚ ಮಾಡ್ಕೊಂಡೀವ್ರಿ. ಇಲ್ಲೇ ಇಡ್ಲಿದು ಕಿಚ್ಚ ಮಾಡ್ಕೊಂಡ ಇಡ್ಲಿಯಾಗ ಸುಟ್ಟನ ಬದ್ನಿಕಾಯಿ ಬರ್ತಾ ಮಾಡೀವ್ರಿ ನಾವು ಇವತ್ತ. ನಾವು ಗ್ಯಾಸ್ ಮೇಲೆ ಸುಟ್ಟ ಮಾಡ್ತಿದ್ದೀವ್ರಿ. ಇಡ್ಲಿದ್ದು ಅದರ ದಶಿಂದ ನಾವು ಇವನ್ನ ಬದ್ನಿಕಾಯಿ ಕಿಚನ್ಯಾಗ ಸುಡ ಹತ್ತೀವ್ರಿ. ನೋಡ್ರಿ, ಈಗ ಇಲ್ಲಿ ಇದು ಯಾವುದೋ ಆಗಲಿ, ಇದು ಕಟ್ಗಿ ಒಳಗಿಂದು ಮಾಡಿದ್ದು ಅಡಿಗೆನ ಭಾಳ ಟೇಸ್ಟ್ ಆಕತ್ರಿ ಈ ಗ್ಯಾಸ್ಕಿಂತಲ. ನೋಡ್ರಿ, ಈಗ ಯಾವ ರೀತಿ ಉಮ್ಕೊಂಡೈತಿ ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ ಇಲ್ಲಿ. ಈ ರೀತಿ ಪೂರ್ತಿ ಹಣ್ಣಾಗೈತ್ರಿ ಬದ್ನಿಕಾಯಿ ಎಲ್ಲ. ನೋಡ್ರಿ, ಈಗ ಈ ಬರ್ತಾ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ನೋಡಿ ಕಾಯಿ ಚಲೋ ಅಂದನ ತರ್ಬೇಕ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಎಷ್ಟು ದೊಡ್ಡ ದೊಡ್ಡ ತರ್ತೀವಿ ಅಷ್ಟ ಬರ್ತಾ ಚಲೋ ಆಕತ್ರಿ. ಇದು ಬೀಜ ಇದ್ರೂ ಟೇಸ್ಟ್ ಅನಿಸ್ತೈತಿ ಬದ್ನಿಕಾಯಿ ಒಳಗೆ. ನೋಡ್ರಿ, ಈಗ ಪೂರ್ತಿ ಉಮ್ಕೊಂಡೈತಿ ನೋಡ್ರಿ ಎಲ್ಲ. ನೋಡ್ರಿ, ನಾ ಕಟ್ ಮಾಡಿ ಈ ರೀತಿ ಸುಲ್ಕೊಂಡು ಕೆಸಿಂದ ತೆಗೆದು ಬಿಡುದ್ರಿ. ಗ್ಯಾಸ್ ಮೇಲೂ ಎಣ್ಣೆ ಹಚ್ಚಿ ಹಂಗೂ ಸುಡ್ತಾರ್ರಿ, ನಾವು ಸುಟ್ಟು ಅದನ್ನೂ ತೋರ್ಸಿದೀವ್ರಿ. ಈ ರೀತಿ ಇದು ಹಳಿ ಕಾಲದ ಪದ್ಧತಿ ರೀ ಇದು. ಹಳಿ ಮಂದಿ ಇದೆಲ್ಲ ಇದೇ ರೀತಿ ಮಾಡ್ತಿದ್ರಿ. ನೋಡ್ರಿ, ಅದು ಹಣ್ಣಾದಂಥ ಬದ್ನಿಕಾಯಿ ತಂದು ಅಲ್ಲಿ ಬೋಲಿ ಸೇರಿಸಿ ಅದ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಕೂಡಿ ಕುಟ್ಟಿದ್ದು ಹಾಕಿದೀವ್ರಿ. ಉಳ್ಳಾಗಡ್ಡಿ ಹಾಕಿದೀವು. ಉಳ್ಳಾಗಡ್ಡಿ ಆದ ನಂತರ ಟೊಮೆಟೊ ಹಾಕಿದೀವ್ರಿ. ಟೊಮೆಟೊ ಆದಿಂದ ಇಲ್ಲಿ ಉಪ್ಪು ಐತ್ರಿ ರುಚಿಗೆ ತಕ್ಕಷ್ಟ, ಒಂದ ಚಿಟಿಕೆ ಅರ್ಶಿನ ಪುಡಿ ಹಾಕಿವ್ರಿ.
ನೋಡ್ರಿ, ಈಗ ಅರ್ಶಿಣ ಪುಡಿ ಆದ ನಂತರ ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ. ಈ ಥರ ಚಟ್ನಿ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗಾಗೈತಿ ಅನ್ನೋದು ನಮಗೂ ಕಮೆಂಟ್ನ್ಯಾಗ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ ಇದು. ಇದು ನೋಡ್ರಿ, ಈಗ ಇದನ್ನೇನ ಕಲ್ಲಾಗ ಕುಟ್ಟಿಲ್ರಿ, ಖಾರ ಕಲ್ಲಾಗ. ಈ ರೀತಿ ಡೈರೆಕ್ಟ್ ಒಂದು ಬೌಲ್ನ್ಯಾಗ ಹಾಕಿ ನಾವು ಮಾಡಿದೀವಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಅನಿಸ್ತೈತಿ ಇದು. ಇದು ಬಿಸಿ ರೊಟ್ಟಿ ಜೋಡಿನೂ ತಿನ್ಬೋದ್ರಿ, ಖಡಕ್ ರೊಟ್ಟಿ ಜೋಡಿನೂ ತಿನ್ಬೋದ್ರಿ. ನೋಡ್ರಿ, ಈಗ ಈ ರೀತಿ ತಿರುವಾಡ್ಬಿಟ್ರೆ ಬದ್ನೆಕಾಯಿ ಬರ್ತಾ ರೆಡಿ ಆತ್ರಿ. ಇಲ್ಲೇ ಕಟ್ ಮಾಡಿ ಎಂಟಾತ ಕೊತ್ತಂಬರಿ ತಂದು ಸೇರ್ಸ ಹಾಕ್ತೀವಿ ನೋಡ್ರಿ. ಇವು ಹಳಿ ಕಾಲದ ರೆಸಿಪಿ ಎಲ್ಲ ಮರಿ ಹಾಕೋತ ಬರಾಕ್ತೇವ್ರಿ. ಈ ರೀತಿ ನಾವು ಒಂದೊಂದ ನಮ್ಮ ಚಾನಲ್ದಾಗ ಹಳಿ ಹಳಿವು ಮಾಡಿ ನಾವು ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಒಂದು ಎಡ್ಡ ಕರಿಬೇವಿನ ಎಲೆ ಇಟ್ಟೆವು. ಕೊತ್ತಂಬರಿ ಹಾಕಿದ್ದಿನ ಒಂದು ಸ್ವಲ್ಪ ಈ ರೀತಿ ತಿರುವಾಡ್ಬೇಕ್ರಿ. ಅದನ್ನು ತಿರುವಾಡಿ ಕೆಸಿಂದ ನಾವು ಖಡಕ್ ರೊಟ್ಟ್ಯಾಗನ ಹಾಕೊಂಡ ತಿಂದದೀವ್ರಿ. ನೋಡ್ರಿ, ಈಗ ನಾವು ಅದನ್ನು ತೋರಿಸ್ತೀವ್ರಿ ಇಲ್ಲಿ ಹೆಂಗಾಗೈತೆ ಅನ್ನೋದು. ನೋಡ್ರಿ, ಈಗ ರೆಡಿ ಆತು ಬರ್ತಾ. ಏನು ಒಂದು ಕಲ್ಲು ಬೇಕಾಗಿಲ್ಲ, ಏನೂ ಇಲ್ರಿ. ಈಗ ನೋಡ್ರಿ, ಇಲ್ಲಿ ಒಂದು ರೊಟ್ಟಿ ತಗೊಂಡಿವಿ ನೋಡ್ರಿ, ಖಡಕ್ ರೊಟ್ಟಿದು. ಇದು ಕಿಚ್ಚಿಗೆ ಹೆಚ್ಚೆ ಮಾಡಿದ ರೊಟ್ಟಿ ಐತ್ರಿ ಇದು, ತೆಮ್ಯಾಗನ ಖಡಕ್ ಮಾಡಿಲ್ಲ. ನೋಡ್ರಿ, ಈಗ ಹಾಕಾಕತ್ತೀವಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ರಿ, ಈಗ ಎಣ್ಣೆ ಹಾಕಾಕತ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈ ರೀತಿ ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಕಲಸ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತೈತ್ರಿ. ಎಲ್ಲರಿಗೂ ನಮಸ್ಕಾರ.